ಅತ್ತೆ ಚೆನ್ನಾಗಿದೆ ಅತ್ತೆ?
ಹ್ಞೂ ಜೀವ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಪ್ಪ?
ಹ್ಞೂ, ಚೆನ್ನಾಗಿದ್ದೀನಿ ಅಮ್ಮ. ಅತ್ತೆ ಬಂದವಳು, ಬಾಬಾ.
ಅದಕ್ಕೆ ಚೆನ್ನಾಗಿದ್ಯಾ ಅದಕ್ಕೆ? ಹ್ಞೂನೇ ರಂಗನಾಯ್ಕೆ, ಚೆನ್ನಾಗಿದ್ದೀನಿ. ಏನು ಮಾಡಿದ್ಯಾ ಅಡುಗೆ? ಅನ್ನ ಸಾರು ಹಿಟ್ಟು ಎಲ್ಲ ಮಾಡಿದ್ದೀನತ್ತೆ. ಅವಳಿಗೆ ಅಷ್ಟು ಊಟ ಇಕ್ಕೊಡಮ್ಮ, ಅವಳು ಊಟ ತಿನ್ಲೆ. ಹ್ಞೂ ಸರತ್ತೆ. ಅದಕ್ಕೆ ಬಾತ್ಗೆ ಊಟ ಮಾಡಿಯಾ? ಬೇಡ ರಂಗನಾಯ್ಕಿ, ಇವಾಗ ಏನು ನಂಗೆ ತಿನ್ನಕ್ಕೆ ಮನ್ಸಿಲ್ಲ, ಆಮೇಲೆ ಬೇಕಾದ್ರೆ ತಿಂತೀನಿ. ಕಾಪಿನ ದಿವಸ ಮಾಡ್ಕೊಂಬಂದು ಕೊಡ್ಲಾ? ಹ್ಞೂ, ಏನು ಬೇಡ. ಏನೋ ಜೀವ, ಸ್ಕೂಲ್ಗೆ ಹೋಗ್ತೀಯನಾ?
ಹ್ಞೂ ಅತ್ತೆ, ಸ್ಕೂಲ್ಗೆ ಹೋಗ್ತೀನಿ.
ಇದೇನೋ ಕತ್ತಿ ಇಟ್ಕೊಂಡಿದ್ಯಾ ಕೈಯಾಗ?
ನಾಟಕ ನಾಟಕ ಕಲ್ಕೊಂತ ಇದ್ದೀನಿ ನಾನು.
ಹ್ಞೂ, ಕಲ್ಕಪ್ಪ, ಕಲ್ಕ ಕಲ್ಕ.
ನಮ್ಮಪ್ಪ ನನ್ ಬಾಲ ಬಾ ಬಾಬಾ.
ಅದ್ಯಾಕಮ್ಮ ಇಷ್ಟು ಲೇಟು?
ಏನು ಲೇಟೋ ಏನೋ ಹೋಗಪ್ಪ, ಆಗ್ಬಾರ್ದೆಲ್ಲ ಆಗೋಗ್ಬಿಟ್ಟದೆ. ಏನು ಮಾಡಬೇಕು ಏನೋ.
ಯಾಕಮ್ಮ, ಏನಾಯ್ತಮ್ಮ?
ದೊಡ್ಡ ನೀನಿಲ್ಲಪ್ಪ.
ಮಾವು, ಏನು ಹಿಂಗೆ ಹೇಳ್ತಾ ಇದೀಯಾ?
ಇರೋದನ್ನೇ ಹೇಳ್ತಾ ಇದ್ದೀನಪ್ಪ, ಇರೋದನ್ನೇ ಹೇಳ್ತಾ ಇದ್ದೀನಿ. ಇವಳು ಮಕ ಮುಚ್ಚೋಗ, ಇವಳಿಂದ ಇನ್ನೂ ಏನೇನು ಕಾದದೋ ನಮ್ಕ. ಏನೋ ಹೋಗಪ್ಪ, ಏನೋ ಎಲ್ರು ಗಣ್ಯರೋ ಏನೋ ಕಿತ್ಲಾಡಿದ್ರಂತೆ. ಇವತ್ತಿಗೆ 4 ದಿವಸ ಆಗಿದೆ ಮನೆ ಬಿಟ್ಟು ಹೋಗಿ, ಅವನು ಪತ್ತನೇ ಇಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ಚಿಕ್ಕವನು ಹೋಗಿದ್ರೆ ಆ ಪೊಲೀಸವ್ರು ಹೇಳಿದ್ರಂತೆ, ಯಾವುದೋ ಸುಟ್ಟೋಗಿರೋದೊಂದು ಏನೋ ಸಿಕ್ತು, ಅದನ್ನ ನಾವೇ ಮಣ್ಣು ಮಾಡಿದ್ರಿ ಅಂತ ಹೇಳಿದ್ರಂತೆ.
ಸರಿಯಾಗಿ ವಿಚಾರ್ಸಕ್ಕಾಗ್ತಾ ಇರಲಿಲ್ಲನಮ್ಮ?
ಏನು ವಿಚಾರಿಸೋದಪ್ಪ, ಏನು ವಿಚಾರಿಸೋದು ಹೇಳು? ಅವರೇ ಹಂಗೆ ಹೇಳೋವಾಗ ಹಾಂ ಮನೆಯವರು ಎಲ್ಲರೂ ಬಿಲ್ಕುಲ್ ಇವಳು ಇಲ್ಲಿರೋದೇ ಬೇಡ, ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಒಂದೇ ಗಲಾಟೆ. ಅಂತ ಕರ್ಕೊಂಡ್ ಬಂದ್ಬಿಟ್ನಿ. ಒಳ್ಳೆ ಹಣೆ ಬರ ಇದ್ದಂಗೆ ಆಗೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ.
ಮಕ್ಕಳು ಅಮ್ಮ?
ಮಕ್ಕಳು ಬರಲ್ಲ ಅಂದ್ರಪ್ಪ, ಬರಲ್ಲ ಅಂದರು. ಇವಳೇನು ಒಂದೊಂದು ಕೆಲ್ಸಗಳು ಮಾಡ್ತಾಳೆ, ಒಂದೊಂದು ಕೆಲ್ಸಗಳು ಮಾಡ್ತಾಳೇನಪ್ಪ, ಮಾಡ್ತಾಳ. ಬಂಗಾರಂಗೆ ಬದುಕ್ಬೋದು, ಬೇಕಾದಷ್ಟದೇ. ಅವಳ ಸಾವಿತ್ರಿ ಏನು ಗೊತ್ತಿಲ್ದವರು ಮನೆಗಿಂದ ಬಂದವಳೆ. ಹಾಂ, ಹೆಂಗವಳೆ ಅವ್ರ ಜೊತೆಗೆಲ್ಲನೂ ಅವ್ರ ಕಾಲಾಗಿ ತೋರಿಸಿದ್ದು ತಲೆ ಮೇಲೆ ಇಟ್ಕೊಂಡು ಮಾಡ್ತಾಳೆ. ಅವಳು ಇವತ್ತು ಒಂದು ಮಾತು ಅನ್ನೋರಿಲ್ಲ. ಇವಳಿಗೆ ಏನೋ ಬಂದಿರೋದು ಬರ್ಬತ್ತು, ಏನು ಬಂದಿರೋದು ಹೇಳು. ಸಾಯ್ತಾ ಇರ್ತಾಳೆ, ಸಾಯ್ತಾ ಇರ್ತಾಳೆ. ಇವಾಗ ಗಂಡನೂ ಕಳ್ಕೊಂಡ್ಲು, ಮಕ್ಕಳನ್ನೂ ಕಳ್ಕೊಂಡ್ಲು, ಮುಂದೆ ಹೆಂಗೋ ಜೀವನ. ನನಗೇನು ಹೇಳಪ್ಪ, ಇದ್ರೆ ಇನ್ನೊಂದು 5-6 ವರ್ಷ ಇದ್ದೇನಾ ಶಿವ ಅಂತೀನಿ. ಆಮೇಲೆ ತಿಳಿತದೆ ಗಂಡ ಬೆಲೆ, ಮಕ್ಕಳ ಬೆಲೆ, ಅತ್ತೆ ಮಾವನು ಮೈದ್ನು, ಹಾಂ ಎಲ್ಲ ತಿಳಿತದೆ ಅವ್ರ ಬೆಲೆಗಳು. ಇವಾಗ ಇಷ್ಟಿನಿಂದ ನಾನೇ ಅಂತ ಮೆರಿತಾ ಇದ್ಲು, ಇನ್ನು ಮುಂದೆ ಮೆರೀಲಿ ಮೆರೀಲಿ.
ಇನ್ನು ಯಾವಾಗ ಬುದ್ಧಿ ಬರೋದು ನಿನ್ಕ ಸರೋಜಿ? ಯಾವಾಗ ಹೇಳಿ ಬುದ್ಧಿ ಬರೋದು ನಿನ್ಕ? ಕಟ್ಕೊಂಡಿರೋ ಗಂಡು ಹೋದ್ನು, ಅತ್ತೆ ಮಾವನು ಹೋದ್ರು, ಹಾಂ ಹೊಟ್ಟೆ ಹುಟ್ಟಿದ ಮಕ್ಕಳಿಲ್ಲ ಇವತ್ತು ನಿನ್ಕ, ಯಾರೂ ಇಲ್ಲ. ಹೆಂಗೆ ಜೀವನ ಮಾಡ್ತೀಯ ನೀನು? ಹಾಂ, ಏನಂತ ಜೀವನ ಮಾಡ್ತೀಯ ಹೇಳು? ಯಾರಿಗೋಸ್ಕರ ಜೀವನ ಮಾಡ್ತೀಯ?
ಅವಳಿಗೋಸ್ಕರನೇ ಅವಳಿಗೋಸ್ಕರನೇ ಜೀವನ ಮಾಡ್ತಾಳೆ, ಇನ್ಯಾರಿಗೋಸ್ಕರ ಜೀವನ ಮಾಡ್ತಾಳೆ ಅವಳು? ಸಂಪಾದನೆ ಮಾಡಿರ್ತಿಲ್ಲ ಅವಳು, ಅದೇ ಮೇಲೆ ಹಾಕೊಂಡು ಸಾಯ್ಲಿ ಇವತ್ತು.
ಏನತ್ತೆ, ಮಾಮೂಲಿ ಇಲ್ಲ ಇವಾಗ?
ಇನ್ನೆಲ್ಲಪ್ಪ ಮಾವನು, ಇನ್ನೆಲ್ಲಿ ಇಲ್ಲ ಮಾವನು. ಅವಳ ಜೀವನ ಅಷ್ಟೇ, ಬದುಕಿದ್ದು ಸತ್ತಂಗೆ. ಅವಳ ಜೀವನ ಅವಳೇ ಹಾಳು ಮಾಡ್ಕೊಂಡ್ಳು ಅವಳ ಕೈಯಾರೆ.
ಅತ್ತೆ, ಇನ್ನೊಂದು ಕೆತ್ತ ಮಾಡು. ಇದು ನಮ್ಮ ಊಡಜ್ಜಿ ಹುಡುಗಾತ್ಮ ನಾಟಕ ಅಷ್ಟಳೆ, ಅವ್ರ ಮನೆಗೆ ಒತ್ತೋದು ನೀನು. ಹ್ಞೂ, ಆರಾಮಾಗಿರ್ಬೋದು, ತಿನ್ಕೊಂಡು ಉಣ್ಕೊಂಡು. ಅವರು ನಾಟಕ ಎಲ್ಲ ಹೇಳ್ಕೊತಾಳೆ, ನಾಟಕ ಆಡ್ಕೊಂಡು ಆರಾಮಾಗಿಡು. ಇನ್ನಷ್ಟೇ ನಿನ್ ಗತಿ.
ಮಕ್ಕಳಿಲ್ಲ ದಣ್ಣಿಲ್ಲ, ಏನ್ ಮಾಡ್ತೀಯ ನೀನು? ಇಲ್ಲಿಗೆ ಬೇಡ ಬಂದಿದ್ದೀಯಾ? ಇಡೋದು ನಮ್ ದಿನ ಆಮಾಗ್ಬಿಟ್ಟೆ ನೀನು.
ಅಯ್ಯೋ ಏನೋ ಹೋಗ ಜೀವ, ನಂಗಂತೂ ಬೇಜಾರಾಗ್ಬಿಟ್ಟದೆ. ಇವಳು ಹುಟ್ಟಕಷ್ಟು ಬೆಂಕಿಕ್ಕ ಬೇಜಾರಂತೆ ಬೇಜಾರು. ಅವಳು ಮಕ ಮುಚ್ಚೋಗ. ನೀವು ಊರಿಗೆ ಹೋಗಿದ್ರಲ್ಲೇನೋ? 6 ಲಕ್ಷ ರೂಪಾಯಿ ದುಡ್ಡು ತನ್ನ ಹತ್ರ ಇಟ್ಕೊಂಡು ಗಂಡು ಕರ್ಕೊಂಬಂದಳ ನನ್ನ ಹತ್ರ 1 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡು ಹೋಗ್ತಾ ಕೊಟ್ಲಪ್ಪ, ಕೊಡೋರ್ಗೂ ಬಿಟ್ಟಿಲ್ಲ.
ಏನೋ ಹೋಗಮ್ಮ, ಇವತ್ತು ಬದಲಾತಾಳೆ ನಾಳೆ ಬದಲಾತಾಳೆ ಅಂತ ನೋಡಿದ್ರೆ ಇವತ್ತು ಈ ಪರಿಸ್ಥಿತಿ ತಂದಿಕ್ಕೊಂಡವಳೆ. ಏನು ಮಾಡೋದು ಹೇಳಿ ಇವಳನ್ನ? ಹಾಂ.
ಅಯ್ಯ ನಾನೇನು ನಿಮ್ಗೆ ಯಾರಿಗೂ ಭಾರವಾಗಿರಲ್ಲ ಬಿಡೋಣ, ಅದ್ಯಾಕೆ ಹಂಗೆ ಮಾತಾಡ್ತೀಯ ನೀನು? ಓ ಏನೋ ಅಮ್ಮನ 2 ದಿವಸ ಇರಲಿ ಅಂತ ಕರ್ಕೊಂಬಂದ್ಲ, ನಾನು ನಮ್ಮ ಮನೆಗೆ ನಾನು ಓದ್ತೀನಿ. ಬಲ್ಸೇರ್ಸ್ಕೊಂಬಿಡ್ತಾರೆ ನೀನು ಆ ಮನೆಕ್ಕ, ನೀನು ಮಾಡಿರೋ ಗನಂದಾರ ಕೆಲ್ಸಕ್ಕ. ಮಗನೇ ಬಡ್ದು ಬೈಗ್ ಹಾಕೊಂಡಲ್ಲೇ ನೀನು ಒಟ್ಟ ಉದ್ಯೋಗ ಕಟ್ಕೊಂಡಿರೋ ಗಂಡ ಇಲ್ಲ, ಏನಂತ ಜೀವನ ಮಾಡ್ತೀಯ ನೀನು? ಇವಾಗ ನೀನು ನಾವು ಚಿಕ್ಕ ಮಕ್ಕಳಿಗೆ ಅಪ್ಪನ ಸತ್ತೋದ್ನು, ನೀನು ಜೀವನ ಮಾಡಿಲ್ಲ, ಹಂಗೆ ನಾನು ಜೀವನ ಮಾಡ್ತೀನಿ. ಲೇ ಶಾಂತಗ, ಇವಳಕ್ಕಂತೂ ಈ ಜನ್ಮದಾಗ ಬುದ್ಧಿನೇ ಬರಲ್ಲ, ಬುದ್ಧಿ ಬರಲ್ಲ ಇವಳಕ. ಇವಾಗ ಬುದ್ಧಿ ಕಲ್ತು ನಾನು ಏನು ಸಾಧನೆ ಮಾಡ್ಬೇಕೇಳ? ಏನು ಸಾಧನೆ ಮಾಡಬೇಕು ನಾನು ಬುದ್ಧಿ ಕಲ್ತು?
ಏಯ್ ಸರೋಜಿ, ಇನ್ನು ಮುಂದೆ ಅದು ಒಳ್ಳೆಯವಳಾಗುವ. ಆ ಸಾವಿತ್ರಿ ನೋಡ್ದಾ? ಹಾಂ, ಇವತ್ತು ಯಾರನ ಏನನ ಬೆಳೆ ಮಾಡಿ ತೋರ್ಸಂಗೈತಾ?
ನಾವು ಅವಳು ತಿನ್ನಕ್ಕೆ ಗೊತ್ತಿರಲಿಲ್ಲ, ಇವಾಗ ಏನೋ ತಿನ್ನಕ್ಕೆ ಹಂಗೆ ಸಿಕ್ಕದೆ, ಅದಕ್ಕೆ ಬಾಯಿ ಮುಚ್ಕೊಂಡವಳೆ. ನಾವೇನು ಹಂಗೇನು ಬೆಳ್ದಿಲ್ಲಣ್ಣ, ಹಂಗೇನು ಬೆಳ್ದಿಲ್ಲ ಅವಳಂಗೆ.
ವಾ ದುರಂತರ ಅಂತೂ ತುಂಬಿನಾಳೆ ನಮ್ಮ ಅತ್ತದ.
ಆಗು ಇಲ್ಲ ಆಗೋದಿಲ್ಲ ಬಿಡಲೇ ಜೀವ. ಆ ಮಕ್ಕಳು ಕೂಡ ಇವಳ ಹತ್ರಕ್ಕೆ ಸೇರ್ರು. ನಾನು ಆವತ್ತಿನ ಮಕ್ಕಳನ್ನ ಸಾಕ್ದೋಳು ಅಲ್ಲ, ನೋಡ್ದೋಳು ಅಲ್ಲ, ಎಲ್ಲ ಅವಳೇ ನೋಡೋದು ಸಾವಿತ್ರಿ. ಅದಕ್ಕೆ ಅವಳ ಹತ್ರನೇ ಇರ್ತವೆ. ಅದಕ್ಕೆ ನಾನೇನು ಮಾಡಲೆ? ಇವಾಗ ಏನು ಮಾಡ್ಬೇಕಂತಿದ್ಯಾ? ಏನು ಮಾಡಬೇಕು ಅಂತ ನಿನ್ನ ಮನ್ಸಾಗಿ ಇಟ್ಕೊಂಡಿದ್ಯಾ? ಒಂದೆರಡು ದಿವಸ ಇದ್ಬಿಟ್ಟು ನಾನು ಊರಿಗೆ ಹೋಗ್ತೀನಿ. ನಾನು ಇವಾಗ ಇದ್ನಲ್ಲ ಮನೆ, ಅದ್ರಾಗೆ ಇರ್ತೀನಿ. ಅದನ್ನು ಆ ಮನೇನೂ ಕೊಡಿಲ್ಲ ಅಂತಂದರೆ ಬಾಗ್ಲ ಕುತ್ಕೊಂಡಿರ್ತೀನಿ. ನೀನೇನು ಮಾಡಬೇಕು? ಅಲ್ಲ ಅತ್ತೆ, ತಿಥಿ ಗಿತಿ ಏನು ಮಾಡ್ತೀರಾ ನೀವೆಲ್ಲ? ಹಿಂಗೆ ಬಂದ್ಬಿಟ್ಟಿದ್ದೀರಲ್ಲತ್ತೆ, ಬಂದ್ಬಿಟ್ಟಿದ್ದೀರಲ್ಲ ಅಂತಂದ್ರೆ ಏನು ಪ್ರತಿಯೊಬ್ಬರು ಚಿಕ್ಕವ್ರ ತಾವಿಂದ ಹಿಡಿದು ದೊಡ್ಡವ್ರವರೆಗೂ ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ, ಫಸ್ಟ್ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ರೆ ಇನ್ನೇನಮ್ಮ ಮಾಡಲಿ ನಾನು? ಏನು ಮಾಡಲಿ ಹೇಳು? ಕರ್ಕೊಂಡತ್ತು ಹೊರಟು ಬಂದೆ. ಇವಳು ಮಕ ನೋಡೋಕ್ಕೆ ಯಾರು ಆ ಮನೆಯಾಗ ಇಷ್ಟನೇ ಪಡ್ತಾ ಇಲ್ಲ. ಬೇಡ ಬಿಡು, ಮಖದ ಮೇಲೆ ಬಟ್ಟೆ ಹಾಕೊಂಡು ಓಡಾಡ್ತೀನಿ.
ದುರಂಕಾರ ಮಾತುಗಳಿಗೇನು ಕಮ್ಮಿ ಇಲ್ಲ ನಿನ್ನ ಹತ್ರ. ನೀನು ಊಟಕ್ಕಷ್ಟು ಬೆಂಕಿಕ್ಕ ಕಾಲದಿಂದ ಇದೇ ಬಾಳ್ ಬಾಳ್ಬಿಟ್ಟಲ್ಲೇ. ಅನ್ನ ಇವಾಗ ಕಟ್ಕೊಂಡಿರೋ ಗಂಡ ನಿಕ್ಕೊಂಡೆ ಇನ್ನೇನೇ ಜೀವನ ಮಾಡ್ತೀಯ ನೀನು? ಇನ್ನೇನು ಜೀವನ ಮಾಡ್ತೀಯ? ಆ ಸಾವಿತ್ರಿ ಮಕ್ಕಳು ನೋಡ್ಕೊಂತಾಳೆ, ನೀ ಎಲ್ಲ ನಮಗೆ ಆಳ್ಬಿತ್ತು ಸಾಯೋಕು. ನಿನ್ನಿಂದ ನಮಗೂ ಮಾನ ಮರ್ಯಾದೆ ಇಲ್ದಂಗಾಯ್ತು.
ನಾನೇ ಸಾಯ್ಲಿ, ನಾನೇ ಸಾಯ್ಲಿ ಹೇಳ.
ಅದೇ ನಿಂಕ ನಾಟಕ ಹೇಳ್ಕೊತೀನಿ ಬಾ ನಾನು. ಬಾ, ನಮ್ಮೂರಜ್ಜಿ ಊಟ ಜೊತೆಗೆ ಒಯ್ ಅಂತ ಬಾ ನೀನು. ನಾಟಕ ಹೇಳ್ಕೊತೀನಿ ಬಾ ನಾನು.
ಏ ಹೋಗಲೇ, ನಾನು 2 ದಿವಸ ಇದ್ಬಿಟ್ಟು ಊರಿಗೆ ಹೋಗ್ತೀನಿ ಹೋಗ, ನಾನು ಇಲ್ಲಿರಲ್ಲ. ಬಾಯ್ ಮುಚ್ಕೊಂಡು ಬಿದ್ದಿರ್ಬೇಕು, ಹೋಗಂಗಿಲ್ಲ ನೀನು ಅಲ್ಕ. ಅವ್ರು ಅಷ್ಟು ಅವಮಾನ ಮಾಡಿ ಕಲ್ಸೋರು ತಿರ್ಗಾ ಬರ್ತೀನಿ ಅಂತೀಯಾ? ತಿರ್ಗಾ ಏನು ಕಿತಾಪತಿ ಮಾಡಕ್ಕೋತೀಯಾ? ಇಲ್ದಿದ್ದೆಲ್ಲ ಅಪವಾದ ಹಾಕ್ಬಿಟ್ಟಲ್ಲ ಅವನ ಮೇಲೆ. ಏನೇ ಬಂದಿರೋದು ನಿಂತ? ಇನ್ನೆಲ್ಲಿ ಹೋಗ್ಬೇಕಮ್ಮ ನಾನು? ನಾನು ಇಲ್ಲೇ ಇರೋಕತ್ತಿತ್ತ ನಿಮ್ಮ ಮನೆಗೆ? ಹಾಂ, ಬಿದ್ದಿರಿಲ್ಲ, ಎತ್ತು ಹೋಗ್ಬೇಕಾಗಿಲ್ಲ. ಇನ್ಯಾರನ್ನ ಸಾಯಿಸ್ಬೇಕು ಅನ್ಕೊಂಡಿದ್ಯಾ? ಅಂತ ಮನೆಗೆ ಬಾಳಕ್ ಬಂತ? ಎಷ್ಟು ದೊಡ್ಡ ಮನೆ ಕಟ್ಟಿಸ್ತಾನ ಯಪ್ಪನು. ಹಾಂ, ಅಂತ ಮನೆಗೆ ಬಾಳಕ್ ಬಂತಾನೆ ನಿಂಕ? ಕಟ್ಸ್ಕೊಳ್ಳಿ ಬಿಡು, ನಂಗೇನಾಯ್ತು? ಎಲ್ಲ ಕಟ್ಸ್ಕೊಳ್ಳಿ ಬಿಡು, ನಾನೇನು ಮಾಡ್ಬೇಕು ಅದಕ್ಕೆ? ಮುಚ್ಚು ಬಾಯಿ, ಮಾತಾಡಬೇಡ.
ನಮ್ಮ ಕಾಲ ಒಂಥರ ಇತ್ತು. ನೀವು ಚಿಕ್ಕ ಮಕ್ಕಳಾಗೆ ನಿಮ್ಮ ಅಪ್ಪನ ಸತ್ತೋದ್ನು. ಅದೇ ಈ ಕಾಲದಾಗ ಜನ ಸರಿಲ್ಲ, ಸರಿಲ್ಲ ಜನ. ಅದಕ್ಕೆ ಹೇಳಿದ್ದು, ನಮ್ಮ ಮನೆಗೆ ನಾನು ಇರ್ತೀನಿ, ನನ್ನ ಮಕ್ಕಳು ನೋಡ್ಕೊಂಡು ಇರ್ತೀನಿ ನಾನು. ಅಪವಾದ ಹೊತ್ಕೊಂಬಂದಿದ್ಯಲ್ಲ, ಕಟ್ಕೊಂಡಿರೋ ಗಂಡ ನೀನೇ ಸಾಯಿಸಿದ್ದು ಅಂತ ಹೊತ್ಕೊಂಬಂದಿದ್ಯಲ್ಲೇ. ನಾನೇ ಸಾಯಿಸ್ಲ ಅಪ್ಪನ? ಇವಾಗ ದುಡ್ಡು ನಮ್ಮ ಮಾವನ್ಕೆಲ್ಲ ಕೊಟ್ಬಿಟ್ಟಿದ್ದೀನಲ್ಲ.
ದೊಡ್ಡವನಿದ್ದಾಗೆ ಕೊಟ್ಬಿಡೋದಾ? ಆ ಕೆಲಸ ಅವತ್ತೇ ಮಾಡೋದು? ಯಾರು ಬೇಡ ಅಂತಂದ್ರೆ ಇವಾಗೆಲ್ಲ ಮುಗ್ದೋದ್ಮೇಲೆ ಮಾಡಿ ಏನು ಪ್ರಯೋಜನ? ಏನ ಪ್ರಯೋಜನ? ಹೌ, ಅಲ್ಲೊಂದು ರೂಮ್ ಅದಲ್ಲ, ಆ ರೂಮ್ ಕೊಡಮ್ಮ, ಇಲ್ಲೇ ಸಾಯ್ಲಿ. ಯಾಕೆ ಸುಮ್ಮನೆ ಅಲ್ಲೋಗಿ ಅವ್ರು ನೆಮ್ಮದಿ ಹಾಳು ಮಾಡ್ತಾಳೆ ಇವಳು. ಇವಳೇನು ಕಡಿಮೆ ಆದವಳಲ್ಲ.
ನಾನಾಕಿರ್ಲಿ ಯಾರು ಮಗ ಲಂಕೆ ಅಂತ ಮನೆ ಅದೇ, ದುಡಿಯೋಕ ಕೆಲಸ ಅದೇ. ನಾನಾಕಿರ್ಲಿ ಈ ಚಿಕ್ಕ ಮಗ ನಾನಿರಲ್ಲ. ಏನ ಮಾಡೋದು ಇವಳನ್ನ? ಇವಳು ದುರಾಂಕಾರಕ್ಕಷ್ಟು ಬೆಂಕಿಕ್ಕ. ಏನು ಮಾಡೋದು ಹೇಳು? ಕಟ್ಕೊಂಡಿರೋ ಗಂಡನ ನುಂಗಿ ನೀರು ಕುಡಿದ್ಲು. ಇನ್ನೇನು ಮಾಡ್ಬೇಕಂತಿದ್ಯಾ ನೀನು? ಇನ್ನೇನು ಮಾಡ್ಬೇಕಂತಿದ್ಯಾ ಹೇಳ. ಎಲ್ಲ ನಿನ್ ಗಂಡ ಮಾವು ಕೇಳಿದ್ದನ್ನೇ ಕೇಳಬೇಡ ನೀನು. ಸುಮ್ಮನೆ ಇರಮ್ಮ, ಸುಮ್ಮನೆ ಇರು. ನಾನೇನು ಬೇಕು ಬೇಕಾಗಿ ಮಾಡ್ದ್ನಾ? ನಂದೇನಮ್ಮ ತಪ್ಪದೆ? ನಂದೇನು ತಪ್ಪದೆ ಹೇಳು. ಜೂಜಾಡು ಅಂತ ಹೇಳಿದ್ನ ನಾನು? ಸರಸ್ವತಿ ಅವ್ರ ಮನೆ ಪತ್ರ ಎತ್ಕೊಂಡು ಇಕ್ಕು ಅಂತ ಹೇಳಿದ್ನಾ? ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು?
ಅತ್ತೆ, ಯಾರು ಏನನ್ನ ಹೇಳ್ಕೊಳ್ಳ, ನೀನು ಬೇಜಾರು ಮಾಡ್ಕೊಂಬೇಡ ಆಯ್ತಾ? ನಾನು ನಿಂಗೆ ನಾಟಕ ಇರೋದೆಲ್ಲ ಹೇಳ್ಕೊತೀನಿ. ನಮ್ಮ ಊರಜ್ಜಿ ಹುಡ್ತಾತನ ಜೊತೆಗೆ ಇದೇ ನೀನು. ಹ್ಞೂ, ಇವಳೆಲ್ಲ ಇಲ್ಲಿದ್ದೆ ನಿನ್ ತಲೆ ತಿನ್ನಾಬಿಟ್ಟಾಳೆ. ನಾ ಕರ್ಕೊಂಡ್ ಬಿಡ್ತೀನಿ ಬಾ, ನಾಟಕ ಹೇಳ್ಕೊತೀನಿ ಬಾ ನೀನು. ಎದ್ದೇಳು ಎದ್ದೇಳು, ಆ ತತ್ತಿ ಎದ್ದೇಳು. ನಾಟಕ ಹೇಳ್ಕೊತೀನಿ ನಾನು. ಅಲ್ಲೇ ನಾಟಕ ಆಡ್ತಾನೆ, ಆರಾಮಾಗಿರಿ ಅಂತ ನೀನು.
ಹಂಗನ ಮಾಡೋ ಜೀವ, ಹಂಗನ ಮಾಡಿ ಪುಣ್ಯ ಕಟ್ಕೊ. ಕರ್ಕೊಂಡಾಗ ಅಲ್ಲಿ ಬಿಟ್ಬಿಡೋಗು. ಊರು ಊರು ತಿರ್ಕೊಂಡು ಆರಾಮಾಗಿದ್ದು ಬಿಡ್ಲಿ. ಹೇಳಕ್ ಅದೇ ಲಾಯಕ್ಕು.
ಎದ್ದೇಳು ಎದ್ದೇಳು, ನಾಟಕ ಹೇಳ್ಕೊತೀನಿ. ಬಾ ಅಮ್ಮ, ಬಾ ಅತ್ತೆಗೆ ನಾಟಕ ಹೇಳ್ಕೊಳ್ ಬಾ ಬಾ.
ಮುಂದುವರಿಯುವುದು.